ಕತ್ತಿ ಕುಟುಂಬ ಗೆದ್ದು ಬೀಗಿರುವಂತದ್ದು. ಹದಿನೈದಕ್ಕೆ ಹದಿನೈದು ನಿರ್ದೇಶಕರ ಸ್ಥಾನಗಳು ಕತ್ತಿ ಪ್ಯಾನಲ್ನಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸಿರುವುದು. ನಮ್ಮ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಕ್ಕೆ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಇದ್ದಾರೆ, ಅವರೇ ಮಾತಾಡ್ತಾನೆ. ಸರ್, ಈಗ ಒಂದು ತಿಂಗಳ ಕಾಲ ಅಬ್ಬರದ ಪ್ರಚಾರ ಮಾಡಿದ್ರಿ, ಮತ್ತೆ ಮರಳಿ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ನಿಮ್ಮ ತೆಕ್ಕೆಗೆ ಬಂದಿರುವಂತದ್ದು ನಿಮ್ಮ ಮೊದಲ ರಿಯಾಕ್ಷನ್.
ನನಗೆ ಅದು ಒಂದು ಆತ್ಮವಿಶ್ವಾಸ ಇತ್ತು, ನನ್ನ ದೇವರುಗಳ ಮೇಲೆ ಭರವಸೆ ಇತ್ತು. ಸಹಕಾರಿ ಕ್ಷೇತ್ರದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲರು ಕಟ್ಟಿ ಬೆಳೆಸಿದ ಸಂಘ ಸಂಸ್ಥೆಗಳನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದಂಥ ಮೂವತ್ತು ವರ್ಷಗಳ ಅನುಭವ ಇತ್ತು. ಅದನ್ನ ಜನ ಮೆಚ್ಚಿ, ನನ್ನ ದೇವರುಗಳು ಮೆಚ್ಚಿ, ತಿರುಗಿ ನೀನೇ ಈ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮಾತಲ್ಲಿ ಇವತ್ತು ದಿವಸ ನನ್ನೆಲ್ಲ ದೇವರುಗಳು ಕೂಡಿ ದಬ್ಬಾಳಿಕೆ, ಹಣದ ಅಮಿಷ, ಬೆದರಿಸ್ ಬೆದರಿಸುವಿಕೆ ಎಲ್ಲವೊಳಗೆ ಯಾವುದೇ ಮಣಿದನೆ ಸ್ವಾಭಿಮಾನದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಪ್ರಚಂಡ ಬಹುಮತದಿಂದ ಹದಿನೈದು ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ.
ಒಂದ್ ಕಡೆಯಿಂದ ಜೊಲ್ಲೆ ಬಂದ್ರು, ಮತ್ತೊಂದ್ ಕಡೆ ಜಾರಕಿಹೊಳಿ ಬ್ರದರ್ಸ್ ಬಂದ್ರು, ಆದ್ರೂ ಕೂಡ ಕತ್ತಿ ಫ್ಯಾಮಿಲಿ ಗೆದ್ದು ಬೀಗಿರುವಂತದ್ದು.
ಕತ್ತಿ ಫ್ಯಾಮಿಲಿ ರಾಜಕಾರಣ ಮಾಡೋದಿಲ್ಲ, ಮೊದಲಿಂದ ನಾವು ಸಮಾಜ ಕಾರ್ಯ ಮಾಡ್ತೀವಿ. ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ತಾಲೂಕಿನ ಜನ ನಮ್ಮ ದೇವರು, ಅವ್ರನ್ನ ಎಲ್ಲ ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ, ಜಯ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಹಿತ ಅವ್ರನ್ನ ಕೂಡಿಸ್ಕೊಂಡು ಕೇಳ್ಕೊಂಡು ಹೇಳ್ಕೊಂಡು ಮಾಡಿ ಹೋಗುವಂಥ ಒಂದು ಕುಟುಂಬದ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿದೆ. ಬಹುಶಃ ಜೊಲ್ಲೆಯವರು ದುಡ್ಡು ಹಾರಿಸಿದ್ರೆ ಏನು ಬೇಕಾದ ಆಗ್ತೈತೆ ಅನ್ನೋ ಮಾತಲ್ಲಿ ಜೊಲ್ಲೆಯವರು ಎಂಟ್ರಿ ಮಾಡಿರ್ಬೋದು, ಅಥವಾ ಜೊಲ್ಲೆಯವರು ನಾವು ಒಬ್ಬ ಯಾಕೆ ಬೀಳಬೇಕು, ಇವ್ರನ್ನೂ ತೊಗೊಂಡು ಬಾವಿ ಬಿದ್ದರೆ ಆತ ಅನ್ನುವಂಥ ಸಂದರ್ಭದಲ್ಲಿ ಜಾರಕಿಹೊಳಿಗರು ಅವರು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವ್ರು ತಗೊಂಡು ಬಿದ್ದಿರ್ಬೋದು. ಆದರೆ ಇದರಲ್ಲಿ ಜಾರಕಿ ಜಾರಕಿಹೊಳಿ ಅವರು ಇವತ್ತು ಸೋಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜೊಲ್ಲೆ ಅವರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಂ ಪಿ ಎಲೆಕ್ಷನ್ ಶೇಡ ಅದು ಜೊಲ್ಲೆ ಅವ್ರ ತಲೆಯಲ್ಲಿತ್ತು. ರಮೇಶ್ ಕತ್ತಿ ಮೇಲೆ ಗನ್ನಿಟ್ಟು ನಾನು ಹೊಡ್ತಾರೆ, ನಾನು ರಮೇಶ್ ಕತ್ತಿ ಗನ್ನನ್ನು ಹೆಗಲ ಮೇಲೆ ಗನ್ನಿಟ್ಟು ಅವ್ರು ಹೊಡಿಬೇಕು ಅನ್ನುವಂಥ ಅವ್ರ ತಲೆಯಲ್ಲಿತ್ತು. ಅದನ್ನು ತಿಳಿಸುವಂಥ ಪ್ರಯತ್ನಕ್ಕೆ ನಾನು ಹೋದೆ. ಒಂದು ವಾರ ಗಂಟೆ ನಾನು ಬೆಳಗಾವಲ್ಲಿ ಹೋಗಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡಿದೆ. ಬಟ್ ಅದಕ್ಕೆ ಬಾಲಚಂದ್ರ ಅವಕಾಶ ಕೊಡಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಮಾಡುವಂಥ ಪ್ರಸಂಗ ಬಂತು. ಚುನಾವಣೆ ಮಾಡಿದ್ವಿ. ಚುನಾವಣೆ ಇವತ್ತು ನಮ್ಮ ಮುಂದೆ ರಿಸಲ್ಟ್ ಎಲ್ಲ ಇದೆ. ಪ್ರಚಂಡ ಬಹುಮತದಿಂದ ನಾನು ಹದಿನೈದು ಜನ ಇವತ್ತು ದಿವಸ ಆಯ್ಕೆ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜೊಲ್ಲೆ ಜಾರಕಿಹೊಳಿ ನಡೆದಿಲ್ಲ ಅನ್ನೋದು ಮತ್ತೊಮ್ಮೆ ನನ್ನ ದೇವರುಗಳು ಸಾಕ್ಷಿ ಮಾಡಿದ್ದಾರೆ. ಮತ್ತು ಬೇರೆ ತಾಲೂಕುಗಳಲ್ಲಿ ಮಾಡಿದ ಹಾಗೆ ಇಲ್ಲಿ ಮಾಡಿದರೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದರ ಒಂದು ಪರಿಸ್ಥಿತಿ ಬರುವಂಥ ದಿನಮಾನಗಳಲ್ಲಿ ನಾನು ಸಹಿತ ಯಾರು ನನ್ನದೇ ಆಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಅನುಭವ ತಗೊಳ್ಳೋ ಮುಖಾಂತರ ಜಿಲ್ಲೆಯನ್ನು ಸುತ್ತಾಡಿ ರೈತರನ್ನ, ವ್ಯಾಪಾರಿಗಳನ್ನ, ಮಧ್ಯಮ ವರ್ಗದವ್ರನ್ನ, ಕೆಳವರ್ಗದವ್ರನ್ನ, ಜಾತ್ಯತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನನ್ನ ಜಿಲ್ಲೆಯನ್ನು ಬದುಕ್ತೀನಿ ಬದುಕ್ತೀನಿ ಅಂತ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ನಾನು ಮುಂದುವರಿತೇನೆ.
ಜಿಲ್ಲೆ ಜನರಲ್ಲಿ ಒಂದು ಕುತೂಹಲ ಇದೆ ಅಂತ, ಕತ್ತಿ ಕುಟುಂಬ, ಜಾರಕಿಹೊಳಿ ಕುಟುಂಬ ಬಹಳ ಪ್ರಭಾವಿ ಕುಟುಂಬಗಳು, ಎರಡು ಕುಟುಂಬಗಳು ಅನ್ಯೋನ್ಯವಾಗಿದ್ದವು. ಎರಡು ಕುಟುಂಬಗಳ ನಡುವೆ ಹುಳಿ ಹಿಂಡಿದವರು ಯಾರು ಅನ್ನೋದು ಜಿಲ್ಲೆ ಜನರ ಪ್ರಶ್ನೆ ಆಗಿರುವಂತದ್ದು. ಏನ್ ಹೇಳ್ತೀರಿ?
ಬಹುಶಃ ಹುಳಿ ಹಿಂಡೋದಕ್ಕಿಂತ ಬಹುಶಃ ಜಾರಕಿಹೊಳಿ ಅವ್ರ ತಲೆಯಾಗಿ ಬಂದಿರಬೇಕು, ಉಮೇಶ್ ಕತ್ತಿ ದಿವಂಗತರಾಗಿದ್ದಾರೆ, ಇದು ಒಂದು ಕ್ಷೇತ್ರ ಖಾಲಿ ಇದೆ, ಇದನ್ನೇನು ಮಾಡಿ ತಗೊಳ್ಬೇಕು, ಮತ್ತೇನಾರು ಮಾಡಬೇಕು ಮಾಡಬೇಕು ಅನ್ನೋದು. ಯಾಕಂದ್ರೆ ಅವರು ಎಲ್ಲ ಸಣ್ಣಂಗೆ ಒಂದು ಸಮಾಜಗಳನ್ನೆಲ್ಲ ಮುಗಿಸೋದು ಬಂದಾರ. ಜೈನ್ ಸಮಾಜ ಇರ್ಬೋದು, ಹಾಲ್ಮನ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಎಲ್ಲ ಮುಗಿಸೋದು ಬಂದಾರ. ಸಾಕಷ್ಟು ವಿಷಯಗಳದಾವ. ಮತ್ತು ಈಗಾಗಲೇ ಒಂದು ಮನೆ ಐದು ಬಾಗಿಲು. ಮೊದಲ ನಾವು ಕೇಳ್ತಿದ್ದೀವಿ ಒಂದು ಮನೆ ಮೂರು ಬಾಗಿಲು, ಬಟ್ ಈಗ ಅವರ ಜಾರಕಿಹೊಳಿ ವಿಷಯವಾಗಿ ಮಾತಾಡ್ಬೇಕಾದ್ರೆ ಒಂದು ಮನೆ ಐದು ಬಾಗಿಲು, ಮೂರು ಎಮ್ ಎಲ್ ಎ, ಒಂದು ಎಮ್ ಎಲ್ ಸಿ, ಒಂದೊಂದು ಎಂ ಪಿ. ಒಂದು ಮನೆ ಐದು ಬಾಗಿಲಿನಲ್ಲಿ ಕೂತು ಹೋಗಿ ಚರ್ಚೆ ಮಾಡಿ ಮತ್ತು ಮತ್ತು ಜಿಲ್ಲೆಯಲ್ಲಿ ಯಾವ್ದು ಕ್ಷೇತ್ರವನ್ನು ಕೈವಶ ಮಾಡ್ಕೋಬೇಕು, ಏನು ಮಾಡಬೇಕು ಅನ್ನೋದನ್ನು ಅವರು ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಈ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ವಿಷಯದಲ್ಲಿ ಅವರು ಉಮೇಶನ ಕತ್ತಿಯವರು ಇಲ್ಲ, ಇದನ್ನೇನಾದರೂ ಮಾಡು, ನಾನು ಕಬ್ಜಾಕ್ ತೋರ್ಬೇಕು ಅಂತ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಸಫಲರಾಗಿಲ್ಲ. ಮತ್ತು ಆ ಕನಸು ಯಾವತ್ತಿದ್ರೂ ಅದು ನನಸಾಗೋದಿಲ್ಲ. ಇನ್ನು ನನ್ನ ಮತದ ನನ್ನ ತಾಲೂಕಿನ ಜನರ ಶಕ್ತಿ ಏನಂದು ಈ ಒಂದು ಸಂದರ್ಭದಲ್ಲಿ ನಾವು ತೋರಿಸಿದ್ವಿ. ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯಲ್ಲೂ ಸಹಿತ ನಮ್ಮ ಶಕ್ತಿ ಏನೈತೆ ಅನ್ನೋದನ್ನು ನಾನು ತೋರಿಸ್ತೀನಿ.
ಈಗಷ್ಟೇ ನಿಖಿಲ್ ಕತ್ತಿ ಅವರು, ಶಾಸಕ ನಿಖಿಲ್ ಕತ್ತಿ ಅವರು ರಿಯಾಕ್ಟ್ ಮಾಡಿದ್ರು, ನಾನು ನಿಪ್ಪಾನೇನು ಬಿಡಂಗಿಲ್ಲ, ಬರೋ ಚುನಾವಣೆಗೆ ಅಲ್ಲೂ ಹೋಗ್ತೀನಿ ಅಂತಂದ್ರು. ನೀವು ಕೂಡ ಭಾಷಣದಲ್ಲಿ ಹೇಳಿದ್ರೆ ನಾನು ಅರಭಾವಿಗೂ ಹೋಗ್ತೀನಿ, ಗೋಕಾಕ್ಗೂ ಹೋಗ್ತೀನಿ, ಎಂ ಕೆ ಮಡಿ ಹೋಗ್ತೀನಿ ಅಂತ. ಏನ್ ಹೇಳ್ತೀರಿ ಸರ್?
ಸ್ಪಷ್ಟವಾಗಿ ನನ್ನ ಮಗ ಹೇಳಿದಂಥದ್ದನ್ನು ಪಾಲಿಸ್ತೀನಿ. ನನ್ನ ಮಗ ಏನು ಹೇಳ್ತಾನೆ ಆ ಪ್ರಕಾರ ನಡ್ಕೊಳ್ತೀನಿ. ಮಕ್ಕಳು ಇವತ್ತು ನನಗೂ ಮಾರ್ಗದರ್ಶನ ಮಾಡುವಂಥ ಶಕ್ತಿ ಅವರಿಗೂ ಬಂದದ. ಆ ಆ ಸಂದರ್ಭದಲ್ಲಿ ನಾನಂತೂ ಮೊದಲಿನಿಂದ ಸಿದ್ಧ. ನಿಪ್ಪಾಣಿನೂ ಖಾಲಿ ಅದ, ಅರಬಾವಿ ಖಾಲಿ ಅದ, ಗೋಕಾಕ್ ಖಾಲಿ ಅದ, ಯಮಕನಮರಡಿ ರಿಸರ್ವೇಷನ್ ಅದ. ಅದು ರಿಸರ್ವೇಷನ್ ಅಷ್ಟರೊಳಗೆ ನಾವು ಡಿಲಿಮಿಟೇಷನ್ ಮಾತು ಬಂದರೆ ಅದು ಖಾಲಿ ಆದ್ರೆ ಅಲ್ಲಿ ನೋಡ್ತೀವಿ, ಇಲ್ಲಾಂದ್ರೆ ರಿಸರ್ವೇಷನ್ ಇದ್ದಂಥ ಒಳ್ಳೆಯ ವ್ಯಕ್ತಿಯನ್ನು ಹಾಕಿ ಅಲ್ಲಿಂದನೂ ಓಡಿಸ್ತೀವಿ. ಈ ಮೂ ನಾಲ್ಕು ಕ್ಷೇತ್ರಗಳಲ್ಲಿ ಮುಂದಿನ ನಿರ್ಮಾಣದ ಇಪ್ಪತ್ತೆಂಟನೇ ವಿಧಾನಸಭಾ ಚುನಾವಣೆ, ಇಪ್ಪತ್ತೆಂಟನೇ ಸಾಲಿಗೆ ವಿಧಾನಸಭಾ ಚುನಾವಣೆ ಜರುಗ್ತಾ ಇದೆ, ಅಲ್ಲಿ ಖಚಿತವಾಗಿ ಸ್ಪರ್ಧೆ ಮಾಡ್ತೀವಿ.
ಈ ಈ ಚುನಾವಣೆ ಕೆ ಬಿ ಅಂದ್ರೆ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ಚುನಾವಣೆ ಏನಿದೆ, ಇದನ್ನ ಕೇವಲ ಹುಕ್ಕೇರಿ ಜನ ಅಲ್ಲ, ಇಡೀ ಜಿಲ್ಲೆ ಜನ ಕುತೂಹಲದಿಂದ ನೋಡ್ತಾ ಇದ್ರು ಫಲಿತಾಂಶವನ್ನು.
ಈ ದಿನ
ಹುಕ್ಕೇರಿ ವಿದ್ಯುತ್ ಸಹಕಾರ ಚುನಾವಣೆಯನ್ನ
ಮಾರಿ ಮ್ಯಾಗ ಹಿಡಿಯವನು ಯಾವ ಮಾತಾಡ್ತಾವ.
ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ಚುನಾವಣೆ ಏನಿತ್ತಲ್ಲ, ಇದನ್ನ ಕೇವಲ ಬರೀ ಹುಕ್ಕೇರಿ ಜನ ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ಜನರು ಕುತೂಹಲ ಇದ್ರು. ನಂತರ ಈಗ ಫಲಿತಾಂಶ ಮುಗೀತು.
ಏನೇನೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಉದಾಹರಣೆಯಾಗಿ ಇವತ್ತು ಕೆ ಎಂ ಎಫ್ ಅದರಲ್ಲಿ ಏನಿದೆ ಅದ್ರ ಲೆಕ್ಕಪತ್ರ. ಉದಾಹರಣೆಗೆ ಗೋಕಾಕ್ ಶುಗರ್ ಫ್ಯಾಕ್ಟ್ರಿ, ಅದ್ರಲ್ಲಿ ಏನಿದೆ ಅಲ್ಲಿ ಅದ್ರ ಲೆಕ್ಕಪತ್ರ. ಜೊತೆಗೆ ಎಸ್ ಮಿಲ್ಕು ಅದ್ರಲ್ಲಿ ಏನಿದೆ ಅದ್ರ ಲೆಕ್ಕಪತ್ರ. ಅವ್ರ ದಬ್ಬಾಳಿಕೆ ಇವತ್ತು ಗೋಕಾಕ್ ಇರ್ಬೋದು, ಕಟ್ ಮಾಡಪ್ಪ ಯಾವ ಜನ ನರಳ್ತಾ ಇದ್ದಾರೆ, ಜನ ನರಳ್ತಾ ಇದ್ದಾರೆ, ಜನ ಇವತ್ತು ನರಳ್ತಾ ಇದ್ದಾರೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಜೊತೆಗೆ ನಿಪ್ಪಾಣಿಯವರು ಸಹಿತ ನರಳ್ತಾ ಇದ್ದಾರೆ. ಜನ ಇವತ್ತು ದಿವಸ ಹಣದ ಗಮನಿಯನ್ನು ಇಟ್ಕೊಂಡು ಅಲ್ಲಿ ಜ ಅಲ್ಲಿಯೂ ಜನ ನರಳ್ತಾ ಇದ್ದಾರೆ. ಜೊತೆಗೆ ಯಮಕನಮರಡಿಯವರು ಸಹಿತ ಈ ಪಿ ಎ ಸಂಸ್ಕೃತಿ ಮುಖಾಂತರ ಅಲ್ಲಿಯೂ ನರಳ್ತಾ ಇದ್ದಾರೆ. ಮೊನ್ನೆ ಅವರೆಲ್ಲ ಹೇಳಿದ್ರು, ಮದುವೆಗೆ ರೊಕ್ಕ ಕೊಡ್ತನು, ಮತ್ತೆಲ್ಲೋ ರೊಕ್ಕ ಕೊಡ್ತನು, ಅದಕ್ಕೆ ರೊಕ್ಕ ಕೊಡ್ತಾನೆ, ಇದಕ್ಕೆ ರೊಕ್ಕ ಕೊಡ್ತನು. ಎಲ್ಲಿಂದ ರೊಕ್ಕ ಅದು ಬರ್ತೈತೆ? ಎಲ್ಲಿಂದ ಅಷ್ಟು ರೊಕ್ಕ ಕೊಡಕ್ಕೆ? ಮತ್ತು ಮದುವೆ ಕಾರ್ಡ್ ಕೊಟ್ಟವರು ಅಥವಾ ಮನಿ ವಾಸ್ತುಶಾಂತಿ ಕಾರ್ಡ್ ಕೊಟ್ಟವರು, ಮದುವೆ ಕಾರ್ಡ್ ಕೊಟ್ಟವರು ತಾವು ಬಂದು ನಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡ್ರಿ ಅದಕ್ಕೆ ಕಾರ್ಡ್ ಕೊಟ್ಟಿರ್ತಾರೆ. ನಿಮ್ಮ ರೊಕ್ಕದ ಅಥವಾ ನಿಮ್ಮ ಹಣಕ್ಕೆ ಹಣದ ಸಲುವಾಗಿ ಕಾರ್ಡ್ ಕೊಟ್ಟಿರಂಗಿಲ್ಲ, ನಿಮ್ಮ ನಮ್ಮ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅನ್ನುವಂಥ ವಿಚಾರದಲ್ಲಿ ಕೊಟ್ಟಿರ್ತಾರೆ. ಮತ್ತು ಅದರ ನಂತರ ಈಗ ಮನೆ ವಾಸ್ತುಶಾಂತಿಗೆ ಏನೋ ಒಂದು ಮನೆ ಕಟ್ಟಿದ್ದೀನಿ, ಬಂದು ಪಾದಾರ್ಪಣೆ ಮಾಡಿ ನಮ್ಮ ಮುಂದಿನ ಮನೆಯಲ್ಲಿ ಸುಖ ಶಾಂತಿ ನೆಲೆಸೋ ನೀವು ಆಶೀರ್ವಾದ ಮಾಡಿದಂಥ ಒಂದು ವಿಚಾರದಲ್ಲಿ ಕಟ್ಟಿರ್ತಾರೆ. ಮತ್ತು ಅದಕ್ಕೆ ರೊಕ್ಕ ಕೊಡ್ತಾನು, ಇದಕ್ಕೆ ರೊಕ್ಕ ಕೊಡ್ತಾನು, ಸಾರಿಗೆ ರೊಕ್ಕ ಕೊಡೋದು ಎಲ್ಲಿಂದ ಬರ್ತದೆ, ಎಲ್ಲಿಂದ ಹುಟ್ಟುತ್ತದೆ? ಇವ್ರು ಎಂಬತ್ತನೇ ಇಸ್ವಿಯಾಗಿ ಇವ್ರದ್ದು ಏನಿತ್ತು ಆಸ್ತಿ? ಎಂಬತ್ತನೇ ಇಸ್ವಿಯಾಗಿ ಇವ್ರದ್ದು ಆಸ್ತಿ ಏನಿತ್ತು? ಈಗ ಆಸ್ತಿ ಏನಾಗಿದೆ ಅಂದ್ರೆ ಈ ದಬ್ಬಾಳಿಕೆ ಇರ್ಬೋದು. ಮತ್ತು ಇವರು ಇದೇ ಇದನ್ನ ಮಕ್ಕ ಮಾಡ್ಕೊಳ್ಳೋದ್ ಮುಖಾಂತರ A K forty seven case ಎಲ್ಲಿಗೆ ಬಂದಿತ್ತದು? ಅಲ್ಲೊಂದು ಪಾರ್ಟ್ಯಾಗ ಕುಂತಾರ ಅವರು, ಆ ಆ ಪಾರ್ಟ್ಯಾಗ ಒಂದಿಬ್ಬರದಾರ, ಈ ಪಾರ್ಟ್ಯಾಗ ಒಂದಿಬ್ಬರದಾರ. ಎ ಕೆ ಫಾರ್ಟಿ ಸೆವೆನ್ ಬರೀ ಆರ್ಗ್ಯುಮೆಂಟು ಏನೂ ಆಗ್ತಾ ಇಲ್ಲ ಅದು. ಇವ್ರದ್ದು ರಾಯಬಾಗ ರಾಯಬಾಗದಲ್ಲಿ ಒಂದೇನೋ ಕೆಸರಿ ಆಕ್ಸಿಡೆಂಟ್ ಆಗೈತಿ, ಅದು ಸತೀಶ್ ಅವ್ರದ್ದು ತಲೆ ಸರಿ ಇಲ್ಲ ಅಂತ ಸರ್ಟಿಫಿಕೇಶನ್ ತೊಗೊಂಡು ಏನೋ ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ. ಅವು ಸಾಕಷ್ಟು ವಿಷಯಗಳು ಅದಾವ. ಬರುವಂಥ ದಿನಮಾನಗಳಲ್ಲಿ ಅದನ್ನ ಜನರಿಗೆ ತಿಳಿಸ್ಬೇಕಾಗ್ತದೆ. ರಾಜಕೀಯವಾಗಿ ಇಂಥ ಜನ ಇವತ್ತು ಸರ್ಕಾರದಲ್ಲಿ ಮಂತ್ರಿಗಳಾಗಿರೋದು ಒಂದ್ ಕಡೆ ಸರ್ಟಿಫಿಕೇಟ್ ಕೊಡ್ತಾರ, ತಲೆ ಕೆಟ್ಟೈತಂತೆ, ಮತ್ತು ಇವತ್ತು ಅವ್ರು ಮಂತ್ರಿಗಳ ಕೆಲಸ ಮಾಡಕತ್ತಾರ. ಇವು ದಾಖಲೆ ಆಗ್ತದಾವ. ಬಟ್ ನಾನು ಆ ಮಟ್ಟಕ್ಕೆ ಹೋಗೋದಿಲ್ಲ. ಆದ್ರೆ ಈ ದಬ್ಬಾಳಿಕೆ ಅನ್ನೋದು ನಿಲ್ಬೇಕು.
ನೋಡಿ, ನಾನು ಇವತ್ತು ಅವರ ವೃತ್ತಿ ಬೇರೆ, ನಮ್ಮ ವೃತ್ತಿ ಬೇರೆ. ನಾನು ಬಾಂಬೆ ಗೌರ್ಮೆಂಟ್ ಇದ್ದಾಗಿಂದ ಇವತ್ತು ಬಾಂಬೆ ಗೌರ್ಮೆಂಟ್ದಲ್ಲಿ ನಮ್ಮ ಮುತ್ತಜ್ಜ dep he's a deputy speaker of Bombay government. ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ಸಂಘ ಸಂಸ್ಥೆಗಳನ್ನು ಕಟ್ಟಿದ್ದೀವಿ, ಸಮಾಜ ಸೇವೆ ಮಾಡ್ಕೊತ ಬಂದಿದ್ದೀವಿ, ಎಲ್ಲ ಮಾಡ್ಕೊತ ಬಂದಿದ್ದೀವಿ. ಇದೊಂದು ರಾಜಕಾರಣ ಅಂದರೆ ಒಂದು ಸಮಾಜ ಸೇವೆ. ಯಾವುದೇ ಒಂದು ದೃಷ್ಟಿಯಿಂದ ಒಳ್ಳೆಯ ಅವಕಾಶ ಸಿಕ್ಕಾಗ ಅದನ್ನು ಜನರಿಗಾಗಿ, ಜನರ ಉದ್ಧಾರಕ್ಕಾಗಿ, ಸಮಾಜಕ್ಕಾಗಿ ಏನಾದ್ರು ಸೇವೆ ಮಾಡಬೇಕಂದ್ರೆ ಆ ಮುಖಾಂತರ ಮಾಡಬೇಕು. ಆದರೆ ಇವತ್ತು ಇವರು ಅದು ವ್ಯಾಪಾರೀಕರಣ ಮಾಡಿದ್ದಾರೆ, ಇನ್ವೆಸ್ಟ್ಮೆಂಟ್. ಕೋಶಿ ಐದು ಹಾಕೋದು ಹತ್ತು ತೆಗೆದು, ಹತ್ತು ಹಾಕೋದು ಇಪ್ಪತ್ತೈದು ತೆಗೆದು, ಇದು ಜನ ಒಪ್ಕೊಳ್ಳೋದಿಲ್ಲ ಮತ್ತು ಭಾಳ ದಿವಸ ನಡೆಯೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅವ್ರ ದಬ್ಬಾಳಿಕೆಯನ್ನು ತಡಿಬೇಕಾದ್ರೆ ಅನಿವಾರ್ಯವಾಗಿ ನಾನು ಇನ್ನೂ ಜಿಲ್ಲೆ ತುಂಬ ಸುತ್ತಾಕಿ ಜನರನ್ನು, ನನ್ನ ಜಿಲ್ಲೆಯನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದೇ ನನ್ನ ತಾಲೂಕಿನ ದೇವರುಗಳು ಏನು ಹೇಳ್ತಾರೆ ಆ ಪ್ರಕಾರ ಮುಂದುವರಿತೇನೆ.
ಅಂದ್ರೆ ಈಗ ಒಂದು ವರ್ಷದ ಬೆಳವಣಿಗೆಯಲ್ಲಿ ನಿಮ್ಮ ಕೈಯಲ್ಲಿದ್ದಂಥ ಡಿ ಸಿ ಸಿ ಬ್ಯಾಂಕ್ ಹೋಗಿತ್ತು, ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆ ಹೋಗಿತ್ತು, ವಿದ್ಯುತ್ ಸಹಕಾರ ಸಂಘ ಹೋಗಿತ್ತು. ವಿದ್ಯುತ್ ಸಹಕಾರ ಸಂಘ ನಿಮ್ಮ ತೆಕ್ಕೆ ಬಂದಿರುವಂಥದ್ದು. ಈಗ ಬರ್ತಕ್ಕಂಥ ಅಕ್ಟೋಬರ್ ಹತ್ತೊಂಬತ್ತು D C C bank election ಇದೆ. ಆನಂತರ ಇನ್ನೊಂದು ಎರಡು ವರ್ಷ ಬಿಟ್ಟು ಹಿರಣ್ಯಕೇಶಿ, ಅವು ಎರಡು ಸಂಘ ಮರಳಿ ಪಡೆಯಕ್ಕೆ ಏನು ಮಾಡಿ?
ನನ್ನ ತಾಲೂಕಿನ ಮತದಾರ ದೇವರನ್ನು ಕರ್ಕೊಂಡು ಅವು ಸಂಘ ಸಂಸ್ಥೆಗಳನ್ನ ಮರಳಿ ನಾನು ಪಡಿತೀನಿ. ಮತ್ತು ಡಿ ಸಿ ಸಿ ಬ್ಯಾಂಕಿನಲ್ಲಿ ಇವತ್ತು ಜಿಲ್ಲಾ ವಿಷಯ, ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಹದಿನೈದು ತಾಲೂಕಿನ ಜನರಿಗೆ ವಿನಂತಿಯನ್ನು ಮಾಡ್ತೀನಿ, ಒಳ್ಳೆಯ ನಿರ್ದೇಶ ನಿರ್ದೇಶಕರ ಆಯ್ಕೆ ಮಾಡಿ ಕಳಿಸ್ರಿ. ಒಂದು ಲಕ್ಷ, ಎರಡು ಲಕ್ಷ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ದೀಡ್ ಲಕ್ಷ ಇದು ಪೂರೈಸೋದಿಲ್ಲ. ರೈತರಿಗೆ ನಿಮ್ಮನ್ನು ನಂಬಿ ಆ ನಿಮ್ಮ ಭಾಗದ ಜನ, ಆ ರೈತರು ನಿಮ್ಮನ್ನ ಸೊಸೈಟಿಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಮುಂದೆ ಆ directors, chairman, vice chairman, directors ನಮ್ಮ ಡಿ ಸಿ ಸಿ ಮುಖಾಂತರ, ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ನಮ್ಮ ಎಲ್ಲ ರೈತರ ರೈತರಿಗೆ ಒಳ್ಳೆಯದನ್ನು ಮಾಡ್ತಾ ಅಂತ ಭಾವನೆ ಇಟ್ಕೊಂಡು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಬಟ್ ಈಗ ನೀವು ಯಾರೋ ಒಬ್ಬರ ಹೆಸರನ್ನ ಠರಾವ್ ಶೇಣಂತೆ ಅದನ್ನು ದುಡ್ಡಿಗೆ ಮಾರ್ಕೊಂಡು ಅಥವಾ ದುಡ್ಡು ತಗೊಂಡು ಅಥವಾ ಮಜಾ ಚೈನಿ ಮಾಡಿ ಮತ್ತು ಆ ರೈತರ ಕುಡಿಯಲ್ಲಿ ಮಣ್ಣು ಹಾಕುವಂಥ ಕೆಲಸ ಮಾಡಬಾರ್ದು. ಹದಿನೈದು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡ್ರಿ. ಹಣ ಅದು ಯಾರು ಕೊಟ್ಟರೆ ತಿರುಗಿ ಹೋಗಿ ಕೊಡ್ರಿ ಅವ್ರಿಗೆ. ನಮಗೆ ಆಗೋದಿಲ್ಲಪ್ಪ, ನಮ್ಗೆ ರೈತರು ಬೇಕು, ನಮ್ಗೆ ಸೊಸೈಟಿ ಬೇಕು, ನಮಗೆ ಬ್ಯಾಂಕ್ ಬೇಕು. ಬ್ಯಾಂಕ್ ಇದ್ರೆ ಸೊಸೈಟಿ, ಸೊಸೈಟಿ ಇದ್ರೆ ಬ್ಯಾಂಕು. ಈ ವ್ಯವಸ್ಥೆಯಲ್ಲಿ ನಾವು ಬಂದವರು. ಮತ್ತು ಆ ನಿಟ್ಟಿನಲ್ಲಿ ನಮ್ಮ ರೈತರು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಮತ್ತು ಈಗ ನಾನು ಒಂದು ಲಕ್ಷ, ಐವತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ ನಾನು ತಗೊಂಡು ನನ್ನ ಸಂಸ್ಥೆಗೆ ನಾನು ದ್ರೋಹ ಬಗೆಯುವುದಿಲ್ಲ, ನನ್ನ ಭಾಗದ ರೈತರಿಗೆ ನಾನು ದ್ರೋಹ ಬಗೆಯುವುದಿಲ್ಲ ಅನ್ನೋಂಥ ಛಲವಾಗಿರ್ತಕ್ಕಂಥ ಒಂದು ನಿರ್ಣಯವನ್ನು ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಸೊಸೈಟಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಗಳು ತಗೊಳ್ಳೋ ಮುಖಾಂತರ ಈಗೇನು ಮೂರ್ನಾಲ್ಕು ತಿಂಗಳು ಅಡ್ವಾನ್ಸ್ ಅನ್ನ ಪ್ರಚಾರ ಮಾಡಕ್ಕೆ ಚಾಲೂ ಮಾಡಿದಾರೆ ಬಾಲಚಂದ್ರ ಜಾರಕಿಹೊಳಿ ಜಾರಕಿಹೊಳಿ ಅವರು. ಚಲೋ ಚಲೋ ನಾಯಕರ ಫೋಟೋಗಳು ಹಾಕ್ತಾರೆ, ಅದ್ರ ಹಿಂದ್ಗಡೆ ನಾಯಕರ ಫೋಟೋಗಳು ಹಾಕ್ತಾರೆ. ಈಗ ಅದ್ರ ಬಗ್ಗೆ ಅವ್ರಿಗೆ ಬಾಬ್ ಮಾಹಿತಿ ಐತಿ ನಂಗೆ ಗೊತ್ತಿಲ್ಲ, ಬಟ್ ಅವರ ನಾವೆಲ್ಲ ಕೂಡಿ ಮಾಡಾಕತ್ತೀವಿ ಅಂತ ಹೇಳ್ತಾರೆ. ಇದು ಎಷ್ಟು ಮಂದಿಗೆ ಗೊತ್ತೈತೆ ನನಗೆ ಗೊತ್ತಿಲ್ಲ.